Hey guys, welcome back to my YouTube channel Souju vlogs. Hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಂದು ನಾ ಲಾಸ್ಟ್ ನೈಟ್ ನೈಟ್ ಶಿಫ್ಟ್ ಇತ್ತು. ಸೊ ಇವಾಗ ಎದ್ದೆ ನಾನು, ಸ್ವಲ್ಪ ಹೊತ್ತಾಯಿತು. ಟೈಮ್ ಬಂದು ಆಲ್ರೆಡಿ ಎಷ್ಟು, ಹಾಂ ಒನ್ ಫಾರ್ಟಿ ಏನೋ ಆಗಿದೆ. ಸೊ ಸುಜಿ ಇವತ್ತು ಸ್ಪೆಷಲಾಗಿ ಟೊಮೊಟೊ ಬಾತ್ ಮಾಡಿದ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಟೊಮೊಟೊ ಬಾತು.
ಸೊ ನಂದು ನೈಟ್ ಶಿಫ್ಟ್ ಇದ್ದಾಗೆಲ್ಲ ಒಂದೊಂದು ಸರಿ ಸುಜಿ ಅವರೇ ಟಿಫನ್ನ ಟೈಮ್ ಇದ್ದರೆ ಟಿಫನ್ನ ಸಹ ಪ್ರಿಪೇರ್ ಮಾಡಿ ಹೋಗ್ತಾರೆ. ಸೊ ಇವತ್ತಂತೂ ತಿಂಡಿ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಟೊಮೊಟೊ ಬಾತ್.
ಮಾಡ್ತಾ ಇದ್ದೀನಿ. ತಿಂಡಿ ಆಯ್ತಲ್ಲ, ಸ್ವಲ್ಪ ಟೀ ಕುಡಿಯೋಣ ಅಂತ. ಸೊ ಸಂಜೆ ಆ್ಯಕ್ಚುಲಿ ನಾನು ನಿನ್ನೆ ಹೇಳ್ದಂಗೆ ನನ್ನ ಫ್ರೆಂಡ್ ಮನೆಯಲ್ಲಿ ಇನ್ವೈಟ್ ಮಾಡಿದ್ದಾರೆ, ಏನು ಯುಗಾದಿಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಹೋಗಬೇಕು. ಸೊ ನೋಡೋಣ ಎಷ್ಟೊತ್ತಿಗೆ ಹೋಗೋದು ಅಂತ ಹೇಳ್ಬಿಟ್ಟು. ಸುಜಿನೂ ಕೆಲಸ ಮಾಡ್ತಾಯಿದ್ದಾರೆ, ಅದೊಂದು ಸ್ವಲ್ಪ ಕಂಪ್ಲೀಟ್ ಆದಮೇಲೆ ಹೋಗ್ತೀವಿ ಅವ್ರ ಮನೆಗೆ. ಸ್ವಲ್ಪ ಮುಂಚೆ ಬೇಗ ಹೋದರೆ ಅಟ್ಲೀಸ್ಟ್ ಅವ್ರಿಗಾದರೂ ಹೆಲ್ಪ್ ಮಾಡ್ಬೋದು ಪ್ರಿಪೇರ್ ಮಾಡಲಿಕ್ಕೆ. ನೋಡೋಣ ಗೈಸ್, ಇವಾಗ ನಾವು ರೆಡಿ ಆದ್ವಿ, ಸಂಜೆ ಆಗಿದೆ. ಸೊ ಇವಾಗ ಚಂದ್ರನ್ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ನೋಡುವ, ಸ್ವಲ್ಪ ಕಾಣುತ್ತಾ ಅಂತ ಹೇಳಿ ಇವತ್ತು ಕುಂಕುಮ ಇಟ್ಕೊತೀನಿ ಸ್ವಲ್ಪ. ಬನ್ನಿ ಹೋಗುವ, ಬಾ ಸೂಜಿ. ಸೊ ಪೂಜೆ ಎಲ್ಲ ಆಗಿದೆ, ದೀಪ ಹಚ್ಚಾಯಿತು. ಸೊ ಇವಾಗ ಮೇಲೆ ಹೋಗ್ಬಿಟ್ಟು ಚಂದ್ರ ಚಂದ್ರನ್ ನೋಡಿಕೊಂಡು ಅಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತೀವಿ. ಯಾ ತಡಿ, ಒಂದು ಫೋಟೋ ತೊಗೊಂಡ್ಬಿಡೋಣ ಇಬ್ರು. ಸೊ ಒಂದೇನು ಡ್ರಾಬ್ಯಾಕ್ ಅಂದರೆ ನಾವು ಈಗ ಒಂದು ತ್ರೀ ಟು ಫೋರ್ ಫ್ಲೋರ್ಸ್ನ ಹತ್ತಿ ಮೇಲೆ ಹೋಗ್ಬೇಕು. ಸೊ ಲೈಟ್ ಹಾಕ್ಸ್ತೇನೆ. ಸೊ ಲೈಟ್ ಎಲ್ಲಿದ್ದಾವೆ?
ಅಲ್ಲಿದೆ ಕಾಣ್ತಾ ಇಲ್ಲ ನೋಡು.
ಮೇಲೆ ಹತ್ತೋದು ಬೇಡವಾ? ಲೈಟ್ಸ್ ಯಾ. ಸೊ ತುಂಬ ಚಿಕ್ಕ ಕಾಣಿಸ್ತಾ ಇದೆ.
ನೋಡ್ಕೊಂಬಂದು ಹಂಗೆ ಪೂಜೆ ಮಾಡಿಬಿಟ್ಟು ಸೊ ನಾವು ಅವ್ರ ಮನೆಗೆ ಹೊರಟ್ವಿ.
ಸೊ ಗೈಸ್, ನನಗೆ ಈ ಲ್ಯಾಂಪ್ ಅಂದರೆ ತುಂಬ ಇಷ್ಟ. ಜಸ್ಟ್ ಆಫ್ ಆನ್, ಚೆನ್ನಾಗಿದೆ ಅಲ್ಲ?
ಗೈಸ್, ಇವಾಗ ನಾವು ನಮ್ಮ ಫ್ರೆಂಡ್ ಮನೆಗೆ ಬಂದು ಅತ್ತ ಸೊ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀವಿ ಗೈಸ್. ಇವಾಗ ಅವಳು ಹೋಳಿಗೆ ಮಾಡ್ತಾ ಇದ್ದಾಳೆ. ಸೊ ನನಗೆ ಅವಳು ಹೋಳಿಗೆ ಮಾಡೋದಂತ ಅವಳು ಅವ್ಳು ಮಾಡಿರೋ ಮಾಡೋ ಹೋಳಿಗೆ ಅಂದರೆ ತುಂಬ ಇಷ್ಟ. ಸೊ ಒನ್ ಟೈಮ್ ತಿಂದಿದ್ದೀನಿ. ಸೊ ನೋಡುವ ಹೆಂಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ. ಫ್ರೆಂಡ್ ನಯನ, ನನ್ನ ಮಾಸ್ಟರ್ ಡಿಗ್ರಿ ಫ್ರೆಂಡ್. ಸೊ ಇವಾಗ ತೋರಿಸ್ತಾಳೆ ಯಾವ ಥರ ಮಾಡೋದಂತ. ಸೊ ಏಳು ಕು ನಯನ ಹಂಗೆ
ಹೂರ್ಣ ಬೇಳೆ ಬೇಯಿಸಿ ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಕಣ್ಕ ಬಂದ್ಬಿಟ್ಟು ಮೈದಾ ಜಾಸ್ತಿ, ಸ್ವಲ್ಪ ಚಿರೋಟಿ ರವೆ ಎಕ್ಸ್ಟ್ರಾ ಹಾಕಿದ್ದೀನಿ.
ಹಾಂ
ಆಮೇಲೆ ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಬಿಟ್ಟು ಕಲಸಿದ್ದೀನಿ.
ಹ್ಞೂ ಹಾಂ ಸೊ ಇದು ಕಣ್ಕ, ಅದು ಹೂರ್ಣ. ಸೊ ನೋಡ್ಬೋದು ಇವಾಗ ಯಾವ ಥರ ತಟ್ತಾಳೆ ಅಂತ. ನೋಡಿ ಅವಳು ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ತಟ್ತಾಳೆ. ಆ್ಯಕ್ಚುಲಿ ನನಗೆ ಇಷ್ಟೊಂದು ತೆಳ್ಳಗೆಲ್ಲ ತಟ್ಟಕ್ಕೆ ಬರಲ್ಲ, ನನ್ನ ಸಖತ್ತು ಎಡ್ಜಸ್ ಎಲ್ಲ ದಪ್ಪ ಬರುತ್ತೆ. ನಾನು ನಮ್ಮಮ್ಮಂಗೆ ನಮ್ಮ ಭಾಗ್ಯಂಟಿ ಮೊನ್ನೆ ನೆನೆಸ್ತಾ ಇದ್ಲು, ನಯನನ್ ಥರ ಮಾಡ್ತೀನಿ ಅಂತ ಹೇಳಿ. ಅದೇ ಇದು ಗೌರಿ ಹಬ್ಬದಲ್ಲಿ ಅಪ್ಪ ದೇವ್ರೆ ಫುಲ್ಲು ಹೇಳೋದೇ ಬೇಡ ಬಿಡು, ಅಷ್ಟು ಕೆಟ್ಟದಾಗಿ ಬಂದಿದ್ವು. ಆ ಥರ ತಿರುಗಬಾರ್ದಂತೆ ಅಂತಾಳೆ ಭಾಗ್ಯಂಟಿ.
ಅಲ್ಲ ಆಯ್ತು, ಈಗ ಮಡಚ್ತೀನಿ, ಮುಗೀತು.
ಓಕೆ,
ಇದು ಫಸ್ಟ್ ಹೊರಗೆ ಬಂದಿರೋ ಇದು ಬೆಂದಿರುತ್ತಲ್ಲ, ಆ ಮುಖ ಮೇಲೆ ಬರಬೇಕು.
ಹ್ಞೂ ಸೊ ನೋಡ್ಬೋದು ಗಾಯ್ಸ್ ಯಾವ ಥರ ಇದೆ ಅಂತ ಹೋಳಿಗೆ.
ಬ್ಲ್ಯಾಕ್ ಇರೋದು ಏಲಕ್ಕಿ,
ಹಾಂ, ಬ್ಲ್ಯಾಕ್ ಬ್ಲ್ಯಾಕ್ ಏನು ಕಾಣ್ತಾ ಇದೆ ಅದು ಏಲಕ್ಕಿ. ನೇನಾ ಕೊಬ್ಬರಿ ಎಲ್ಲ ರೆಡಿ ಇದೆ ಅಲ್ಲ?
ಒಣ ಕೊಬ್ಬರಿ ಬೇಕಾ?
ಹಾಂ ಹ್ಞೂ Okay guys, so rice ready ಆಗ್ತಾ ಇದೆ.
ಅಲ್ಲಿದೆ ನೋಡು.
ಸೊ ನಯನ ಈಗ ಹೋಳಿಗೆ ಫುಲ್ ಎಲ್ಲ ರೆಡಿ ಮಾಡ್ತಾಳೆ, ನಾನು ಅಷ್ಟರಲ್ಲಿ ಬೇಗ ಸಾಂಬಾರು ಮಾಡ್ಕೋತೀನಿ. ಗೈಸ್ ಇವಾಗ ಹೋಳಿಗೆ ಎಲ್ಲ ರೆಡಿ ಆಯಿತು. ಸೊ ನಾವು ತೋರಿಸ್ಬೋದು, ತೋರಿಸ್ತೀನಿ. ಅಷ್ಟು ಹೋಳಿಗೆಗಳಾಗಿದ್ದಾವೆ. ಸೊ ಇಲ್ಲಿ ಕಾಯಲ್ಲಿಗೆ ರೆಡಿ ಆಗ್ತಾ ಇದೆ. ಇದಕ್ಕಿನ್ನ ಬಾಳೆಹಣ್ಣು ಮತ್ತು ಇನ್ನೆಂತ ನಯನ?
ಸ್ವಲ್ಪ ಹಾಲು.
ಹಾಂ, ಸ್ವಲ್ಪ ಹಾಲು. ಸೊ ರುಬ್ಕೊಳ್ಳೋಕ್ಕೆ ಕಾಯಿ ಮತ್ತು ಗಸಗಸೆ ಮತ್ತು ಸಕ್ಕರೆ ಮತ್ತು ಏಲಕ್ಕಿ ಹಾಕಿದ್ದಾರೆ. ಓಕೆನಾ? ಸೊ ಆಮೇಲೆ ಇಲ್ಲಿ ಸೊ ಕಡಲೆಬೇಳೆ ವಡೆಗೆಲ್ಲ ರೆಡಿ ಇದೆ, ಬಟ್ ಹಾಕ್ಬೇಕು ಇನ್ನು. ಸೊ ಇಲ್ಲಿ ಸಾಂಬಾರ್.
ಅಲ್ಲಿ ಪಲ್ಯ ಕೋಸು.
ಇದು ಸಾಂಬಾರು ತೋರಿಸ್ತಾ ಇದ್ದೀನಿ. ಸಾಂಬಾರು ಸಹ ರೆಡಿ ಇದೆ. ಹಾಂ, ಸೊ ಇಲ್ಲಿ ಕೋಸಂಬರಿ, ಕೆಳಗಡೆ ಪಲ್ಯ. ಓಕೆ.
ಸೊ ಲಾಸ್ಟ್ಗೆ ಎಲ್ಲ ಊಟ ಮಾಡಿಬಿಟ್ಟು ಅವ್ರ ಮನೆಯಿಂದ ಹೋಗಿ.